ಹಾಯ್ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. Ninnajothe nanna kathe ಧಾರಾವಾಹಿ ನಮ್ಮ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ನಾಲ್ಕು ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಈ ಕಡೆ ಅಜಿತ್ ಭೂಮಿ ಇಬ್ರು ಕೂಡ ಮಾತಾಡ್ತಾ ಇರೋದನ್ನ ನೋಡಿ ಸಂಗೀತ ರಾಮಣ್ಣ ಇಬ್ರು ಕೂಡ ಗಾಬರಿಯಾಗಿ ಓಡ್ ಬರ್ತಾರೆ. ಓಡ್ ಬಂದು ಸಂಗೀತ ಕೇಳ್ತಾರೆ, ಯಾಕೆ ಹಂಗ್ ಲಕ್ಷ್ಮಿ ಅಷ್ಟು ಸಿಟ್ಟಾಗಿ ಭೂಮಿ ಮೇಲೆ ರೇಗಾಡ್ತಿದ್ರಲ್ಲ, ಏನಾಯ್ತಂತದ್ದು ಅಜಿತ ಅಂದಾಗ ಅಜಿತ್ ಇದು ಏನಿಲ್ಲ ಅಮ್ಮ, ಆ ಹಿಂಗೆ ಭೂಮಿ ಹಾಗಂತಿದ್ದಾಗೇನೆ ಲಕ್ಷ್ಮಿ ಅವರಿದ್ದವರು, ಆ ಅಕ್ಕ ನಾನು ಹೇಳ್ತೀನಿ ಸಂಗೀತಕ್ಕ ಏನಾಯ್ತು ಅಂತ ಹೇಳಿ ಅಂತ ಹಾಗಂತಿದ್ದಾಗೇನೆ ಅಜಿತ್ ಇದ್ದ, ನಮ್ಮ ಹಾಗಲ್ಲ, ಲಕ್ಷ್ಮಿ ಅಕ್ಕ ತಿರುಪತಿಗೆ ಹೋಗಿದ್ರಲ್ವಾ, ಆ ಸಂದರ್ಭದಲ್ಲಿ ಭೂಮಿ ಪ್ರೆಗ್ನೆಂಟ್ ಅನ್ನೋ ವಿಚಾರ ಗೊತ್ತಿರ್ಲಿಲ್ವಲ್ಲ, ಅದಕ್ಕೆ ಕೇಳಿ ನನಗೆ ಏನು ಹೇಳಲೇ ಇಲ್ವಲ್ಲ ಭೂಮಿ, ಎಂತ ಅನ್ಯಾಯ ಆಗೋಯ್ತು ನಿನಗೆ ಅಂತ ಹೇಳಿ ನೊಂದ್ಕೊಂಡು ಹಂಗ್ ಮಾತಾಡ್ತಾ ಇದ್ರು ಅಷ್ಟೇ, ಅವ್ರ ಮೇಲೆ ರೇಗಾಡ್ತಾ ಇದ್ರು. ಅದಕ್ಕೆ ಸಂಗೀತ ರಾಮಣ್ಣ ಇದ್ರು, ಹೋ ಅಷ್ಟೇನಾ, ನಾವೇನು ಅನ್ಕೊಂಡಿದ್ದು ಅಂತ ಹೇಳಿ ಹೊಟ್ಟೋಗ್ತಾರೆ ಆ ಕಡೆಗೆ. ಆ ಕಡೆಗೆ ಹೋಗ್ತಿದ್ದಾಗೇನೆ ಲಕ್ಷ್ಮಿ ಇದ್ದವರು, ಅಲ್ಲ ಭೂಮಿ, ನೀನು ಈ ತರ ಕಾಂಟ್ರಾಕ್ಟ್ ಮದ್ವೆ ಆಗಿತ್ಕೊಂಡು ಈ ತರ ಎಲ್ಲ ಮಾಡ್ಕತಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅಂತ ಅಂದಾಗ ಅದಕ್ಕೆ ಭೂಮಿ ಹೇಳ್ತಾಳೆ, ಲಕ್ಷ್ಮಿ ಅಕ್ಕ ನನ್ ಮೇಲೆ ನಂಬಿಕೆ ಇಲ್ವಾ, ನಾನು ಯಾವತ್ತೂ ಕೂಡ ನನ್ನ ಮಿತಿನ ದಾಟಿಲ್ಲ, ಅದು ಅಲ್ಲದೆ ನಾನು ಯಾವತ್ತಿದ್ರೂ ಕೂಡ ನಾನು ಈ ಒಪ್ಪಂದ ಮುಗಿದ ಮೇಲೂ ಕೂಡ ನಾನು ಪರಿಶುದ್ಧಳಾಗಿ ನಾನು ಭೂಮಿಯಾಗೇನೆ ನಾನು ಮನೆಗೆ ಬರ್ತೀನಿ, ನಾನು ನೋಡ್ತಾ ಇರಿ, ಇದು ನಿಮಗೆ ಕೊಡ್ತಾ ಇರುವಂತ ಮಾತು ಅಂತ ಹೇಳ್ತಾರೆ. ಈ ಕಡೆ ಅಜಿತ್ ಸತ್ಯಣ್ಣನ ಜೊತೆ, ಸತ್ಯಣ್ಣ ನಾನು ಹೇಳ್ಬಿಡೋಣ ಅಂತ ಹೇಳಿ ಕಾಯ್ತಾ ಇದ್ದೀನಿ, ಶ್ರೀ ಸೀತಾರಾಮಾಂಜನೇಯ ನನಗೆ ಆರನೇ ಕೊಟ್ಟು ಆಶೀರ್ವಾದ ಮಾಡಿದ್ರು ನಿನ್ ಬಲಕ್ ನಾವಿದೀವಿ ಅಂತ ಹೇಳಿ, ಇಲ್ಲಿ ನೋಡಿದ್ರೆ ಹೇಳಕ್ ಅವಕಾಶನೇ ಇಲ್ದಂಗ ಆಗ್ತಾ ಇದೆಯಲ್ಲ ಸತ್ಯಣ್ಣ ಅಂತ ಹೇಳಿ ಹೇಳ್ತಾರೆ. ಸತ್ಯಣ್ಣ ಎದ್ದರು, ನೀನು ಹೇಳ್ದೆ ಹಾಗೆ ಇದ್ರೆ ಇನ್ನೇನಾಗತ್ತಪ್ಪ ಅಂತ ಹೇಳಿ ಹೇಳ್ತಾರೆ. ಅಷ್ಟ್ರಲ್ಲಿ ನಿಂತಿರ್ತಾರೆ. ನಿಂತಿದ್ದಾಗೇನೆ ಭೂಮಿ ಮಾತಾಡೋದನ್ನ ಅಜಿತ ಕೇಳಿಸ್ಕೊಂಡ್ಬಿಡ್ತಾನೆ, ಬಹಳ ನೊಂದು ಹೋಗ್ತಾನೆ. ನಾನು ಆತರ ಇಲ್ಲವೇ ಇಲ್ಲ, ನಾನು ಯಾವತ್ತೂ ಕೂಡ ಸಾಹೇಬ್ರ ವಿಚಾರದಲ್ಲಿ ನಾನು ಆತರ ಯಾವುದೇ ಭಾವನೆಗಳನ್ನು ಇಟ್ಕೊಂಡಿಲ್ಲ ಲಕ್ಷ್ಮಿ ಅಕ್ಕ ಅಂತೇಳಿ ಭೂಮಿ ಅಂದ ಮಾತನ್ನ ಕೇಳಿ ಬಹಳ ನೋವಾಗತ್ತೆ. ಅದು ಸುಳ್ಳು ಅವಳು ಹೇಳ್ತಾ ಇರೋದು, ಅದು ಎಲ್ರಿಗೂ ಗೊತ್ತಿರುವಂಥದ್ದು. ಭೂಮಿ ಅಗಾಧವಾಗಿ ಅಜಿತನ ಇಷ್ಟಪಡ್ತಾ ಇದ್ದಾಳೆ. ಒಂದೊಂದ್ಸಾರಿ ಅನ್ಕೊಳ್ತಾಳೆ ಅವಳು, ಆ ಸಾಹೇಬ್ರು ನನ್ನನ್ನ ಸಂಪೂರ್ಣ ಹೆಂಡತಿಯಾಗಿ ಒಪ್ಕೊಂಡಿದ್ರೆ ಎಷ್ಟ್ ಚೆನ್ನಾಗಿರ್ತಿತ್ತು ಅಂತಲೂ ಕೂಡ ಎಷ್ಟೋ ಸಂದರ್ಭದಲ್ಲಿ ಅನ್ಕೊಂಡಿದ್ದಾಳೆ. ಅಜಿತ್ ಅಂತೂ ಪಾಪ ಅದನ್ನ ತೋರ್ಸ್ಕೊಡಕ್ಕೆ ಬಂದಿದ್ದಾನೆ, ಅದ್ರಲ್ಲಿ ತೋರ್ಸ್ಕೊಳ್ಳುವಂತ ಸಂದರ್ಭಕ್ಕೆ ಅವಕಾಶ ಮಾಡ್ಕೊಡ್ತಾ ಇಲ್ಲ ಅಷ್ಟೇ ಇಲ್ಲಾಗಿರೋದು. ಆದ್ರೆ ಇಲ್ಲಿ ಸರಿ ಲಕ್ಷ್ಮಿ ಅಕ್ಕ ಇದ್ದವ್ರು ಕವಿತಕ್ಕ ಎಲ್ಲೋದ್ರು ಗೊತ್ತಿಲ್ಲ, ಪ್ರಸಾದ ತಗೋ ಅಂತ ಹೇಳಿ ಹೋಗ್ತಾರೆ. ಹಾ ಹೋಗ್ತಿದ್ದಾಗೇನೆ ಅಜಿತಿಗೆ ಬಹಳ ನೋವಾಗುತ್ತೆ. ತಕ್ಷಣ ಅವ್ರ ಅಮ್ಮನ ಹತ್ರ ಹೋಗಿ, ಅಮ್ಮ ನಾನು ಸ್ಟೇಷನ್ಗೆ ಹೋಗ್ತೀನಮ್ಮ, ಅದಕ್ಕೆ ಭೂಮಿ ಇದ್ದವಳು ನಾನು ಬರ್ತೀನಿ ಸಾಹೇಬ್ರೆ ಅಂತಾರೆ. ಆದ್ರೆ ಅವಳ ಕಡೆಗೆ ತಿರುಗಿ ನೋಡೋದಿಲ್ಲ. ಈ ಕಡೆ ದೇವಯಾನಿ ಮತ್ತೆ ಅಪ್ಪು ಇಬ್ರು ಕೂಡ ನಿಂತ್ಕೊಂಡು ಹಿಂದಿನ ಚರ್ಚೆ ಮಾಡ್ತಾ ಇರ್ತಾರೆ, ಇವ್ರದ್ದು ಒರಿಜಿನಲ್ ಮದ್ವೆ ಅಲ್ಲ, ಒಪ್ಪಂದ, ಆ ಸುಮ್ನೆ ಎಲ್ರಿಗೂ ಕೂಡ ಮೋಸ ಮಾಡ್ತಾ ಇದಾರೆ ಅಂತ ಹೇಳಿ ಇಬ್ರು ಕೂಡ ಅದೇ ತರ ಚರ್ಚೆ ಮಾಡ್ತಾ ಇರ್ತಾರೆ. ಜೊತೆಗೆ ಅಪ್ಪು ಒಂದು ವಿಡಿಯೋನ ತೆಗ್ದಿರ್ತಾಳೆ. ಆ ವಿಡಿಯೋ ಅಂತ ಅಂದ್ರೆ ಅಜಿತ ಮತ್ತೆ ಭೂಮಿ ಮೇಲೆ ಆ ಪ್ರೆಗ್ನೆಂಟ್ ಅಂತ ಹೇಳಿ ಅನ್ಕೊಂಡಿರ್ತಾರಲ್ಲ, ಎಲ್ರು ಆಸೆ ಪಟ್ಟಿರ್ತಾರಲ್ಲ, ಅವಳ ಮೇಲೆ ಅಷ್ಟು ಅಕ್ಕರೆ ತೋರ್ಸಿರ್ತಾರಲ್ಲ, ಅದು ಬಹಳ ಅಸೂಯೆ ಬಂದಿರ್ತದೆ ಅಪ್ಪುಗೆ. ಅದಕ್ಕೆ ಅವಳು ಆ ಸಂದರ್ಭದಲ್ಲಿ ಅವ್ರ ಮುಖಭಾವ ಹೇಗಿದೆ ಅನ್ನೋದನ್ನ ವಿಡಿಯೋ ಮಾಡಿರ್ತಾಳೆ. ಆ ವಿಡಿಯೋನ ತೋರಿಸಿದ್ದಾಗೇನೆ ದೇವಯಾನಿ ನೋಡಿ ಪರವಾಗಿಲ್ಲ ಅಪ್ಪು ಬೇಷ್ ಅಂತಾಳೆ. ಅದಕ್ಕೆ ಅಪ್ಪು ಇದಳು ಅತ್ತೆ ತಗೊಂಡೋಗಿ ಅಜ್ಜಿಗೆ ತೋರಿಸಿ ಮೊದ್ಲು, ಇವ್ರದ್ದು ಫೇಕ್ ಮದ್ವೆ ಅಂತ ಹೇಳಿ ಅಜ್ಜಿ ಉಗಿದು ಹಾಚ್ ಕಟ್ತಾರೆ ಅಂತ ಅಂತಿದ್ದಾಗೇನೆ ದೇವಯಾನಿ ಆಯ್ತು ಅದನ್ನ ಮಾಡ್ತೀನಿ ಅಂತ ಹೇಳಿ ಹೊರ ಬರ್ತಾಳೆ. ಬಂದ್ಬಿಟ್ಟು ಇಲ್ಲಿ ಅಜ್ಜಿಗೆ ತೋರಿಸ್ತಾಳೆ ಫೋಟೋನ, ವಿಡಿಯೋನ. ಅಜ್ಜಿ ಆ ಅತ್ತೆ ನೋಡಿ ನಾನು ನಿಮ್ಗೊಂದು ವಿಡಿಯೋ ತೋರ್ಸೋಣ ಅಂತ, ಇದು ಅಪ್ಪು ಅತ್ತೆ ಕೊಟ್ಟಿದ್ದು, ಆ ನೋಡಿ ಪ್ರೆಗ್ನೆಂಟ್ ಅಂತಿದ್ದಾಗ ನೀವು ಎಷ್ಟು ಖುಷಿ ಪಡ್ಬೇಕಲ್ವಾ ಭೂಮಿ ಮತ್ತೆ ಅಜಿತ. ಆದ್ರೆ ಪ್ರೆಗ್ನೆಂಟ್ ಅಂದಾಗ ನಾನೆಲ್ಲ ಅತ್ತೆ ಹೇಳಿದ್ದು ಅಪ್ಪು, ಅವಳು ಅಪ್ಪು ಮೇಲೆ ರೇಗಾಡ್ಬೇಕು, ಅದಕ್ಕೆ ತನ್ನದೇನು ತಪ್ಪು ತೋರ್ಸ್ಕೊತಾ ಇಲ್ಲ, ಅಪ್ಪು ಹೇಳಿದ್ಲು, ಎಷ್ಟು ಖುಷಿ ಪಡ್ಬೇಕಲ್ವಾ ಅತ್ತೆ. ಆದ್ರೂ ನೋಡಿ ಒಂಚೂರು ಅವ್ರ ಮುಖಚರ್ಯ ನೋಡಿ ಹಾಗೇನೆ ಇದು ಅಪ್ಪು ತೆಗ್ದಿದ್ದು ಅತ್ತೆ, ಅಪ್ಪು ತೆಗ್ದಿದ್ದು ನೋಡಿ ಹಾಗೇನೆ ಅಜಿತು ಭೂಮಿ ಹೆಂಗಿದಾರೆ ಸಂತೋಷ ಪಡ್ಬೇಕಲ್ವಾ, ಒಂಚೂರು ಸಂತೋಷನೇ ಇಲ್ಲ ಅವ್ರ ಮುಖಭಾವದಲ್ಲಿ ಅಂತೇಳಿ ತೋರಿಸ್ತಾಳೆ. ತೋರಿಸ್ತಿದ್ದಾಗೇನೆ ಅಜ್ಜಿ ನೋಡ್ಬಿಟ್ಟು ಸ್ವಲ್ಪ ಕೆಲ್ಸ ಇದೆ ಬಾಯಲ್ಲಿ, ದೇವೇನಿ ಖುಷಿಯಾಗೋಯ್ತದೆ ಬಂದು ಎಲ್ಲಿ ಸರಿಯಾಗಿ ರಿಮೈಂಡ್ ಎತ್ತುತ್ತಾರೆ ಅಂತ ಹೇಳಿ. ಆದ್ರೆ ಅಜ್ಜಿ ಆಗನ್ನಲ್ಲ, ಭೂಮಿ ನಿಜಕ್ಕೂ ಕೂಡ ದೇವಯಾನಿ ಹೇಳ್ತಾಳೆ ಫೇಕ್ ಮದ್ವೆ ಅತ್ತೆ ಇದು, ಸುಳ್ಳು ಹೇಳ್ತಾ ಇದಾರೆ ನಮ್ಗೆ ಅಂದಾಗ ಅಜ್ಜಿ ಹೇಳ್ತಾರೆ, ನೋಡು ಯಾವತ್ತು ಭೂಮಿ ನಮ್ಗೆ ಮೋಸ ಮಾಡೋದಿಲ್ಲ, ಅವಳು ಯಾವತ್ತು ಫೇಕ್ ಮದ್ವೆ ಅನ್ನೋದನ್ನ ನಾನ್ ನಂಬೋದು ಇಲ್ಲ, ನಮಗ್ ಸುಳ್ಳು ಹೇಳ್ತಾಳ ನಮ್ ಭೂಮಿ, ಅವಳಿಗೆ ಇನ್ನೇನ್ ಮಾಡಕ್ ಕೆಲ್ಸ ಇಲ್ಲ ಅಪ್ಪುಗೆ, ನೆಟ್ ಗಂಡನ ಮೇಲಿದ್ದು ಸಂಸಾರ ಮಾಡೋಣ ಅನ್ನುವಂತ ಜವಾಬ್ದಾರಿ ಇಲ್ಲ ಅವಳಿಗೆ, ಅಕ್ರಸ್ತೆ ಇಲ್ಲ. ಇಲ್ಲಿ ಬಂದ್ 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 ಬಂದು ಇಲ್ಲಿ ತಮ್ಮನ ಹೆಂಡತಿ ತಮ್ಮನ್ನ ಹೇಗಿದ್ದಾರೆ ಜೀವನ ಅವ್ರದ್ದು ಹಾಳು ಮಾಡೋದು ಹೇಗೆ, ಸಂದರ್ಭ ಸಿಕ್ಕಾಗೆಲ್ಲ ಇದನ್ನೇ ಮಾಡ್ತಾ ಇರ್ತಾಳೆ. ಈ ಕಡೆ ಅಜಿತ್ತು ಸ್ಟೇಷನ್ ನಲ್ಲಿ ಆ ಚೈನ್ ಕದ್ದಿರ್ತಾನೆ, ಚೆನ್ನಾಗಿ ಬಾರಿಸ್ತಾನೆ, ಮೈ ಮುರಿದು ದುಡ್ಡು ತಿನ್ನೋ ಕಳ್ತನ ಮಾಡಿ ತಿಂತೀಯಾ ಅಂತೇಳಿ ಸರಿಯಾಗಿ ರಿಮೈಂಡ್ ಎತ್ತುತ್ತಾನೆ. ಸತ್ಯಣ್ಣ ಅಜಿತನ್ ಜೊತೆ ಮಾತಾಡ್ತಾರೆ. ಅಜಿತ ಬಹಳ ನೊಂದ್ಕೊಳ್ತಾನೆ, ಏನು ಸತ್ಯಣ್ಣ ನಾನು ಹೇಳಕ್ ಹೋದ್ರೆ ಭೂಮಿ ಈ ತರ ಎಲ್ಲ ಅಂದ್ಲು, ನನ್ಗೆ ಯಾಕೋ ಬೇಸರ ಆಗ್ತಾ ಇದೆ ಅಂತ ಹೇಳಿ ಸದಾನಂದ ಅವ್ರಿಗೆ ಆಚೆ ಕಡೆ ಕಳಿಸ್ತಾನೆ. ಕಳಿಸ್ಬಿಟ್ಟು ಪಾಪ ತನ್ನ ಮನ್ಸಿನ ನೋವನ್ನು ತೋಡ್ಕೊಳ್ತಾ ಇರ್ತಾನೆ. ಈ ಕಡೆ ಭೂಮಿ ಏನಪ್ಪ ಭಗವಂತ, ಯಾವತ್ತೂ ಕೂಡ ಯಾವುದೇ ರೀತಿ ಅನಾಹುತ ಆಗದೆ ಇರ್ಲಪ್ಪ, ಈ ತರ ತಿಳ್ಕೊಬಿಟ್ಟಿದಾರಲ್ಲ ಲಕ್ಷ್ಮಿ ಅಕ್ಕ, ಅವ್ರು ಅನ್ಕೊಂಡಂಗೆ ಏನು ಕೂಡ ಆಗದೆ ಇರ್ಲಿ ಅಂತಿದ್ದಾಗೇನೆ ಇಲ್ಲಿ ಅಷ್ಟೊತ್ತಿಗೆ ಅಜಿತನ್ಗೆ ಫೋನ್ ಮಾಡ್ತಾಳೆ. ಅಜಿತನ್ ಫೋನ್ ಮಾಡಿದ್ರೆ ಅಷ್ಟು ಅವನ್ ಪಾಪ ಸರಿಯಾಗಿ ಮಾತಾಡೋವಂತ ಮೂಡೆಲ್ಲ ಇರೋದಿಲ್ಲ, ಬೇಸರ ಮಾಡ್ಕೊಳ್ತಾನೆ. ಇಲ್ಲಿ ಎಲ್ಲ ಫೋಟೋ ಹುಡ್ಕೊಡ್ತಾ ಇರ್ತಾರೆ ಮನಸ್ವಿನಿದ. ಆ ಮನಸ್ವಿನಿ ಫೋಟೋ ಹುಡ್ಕಾಡ್ತಾ ಇದ್ರೆ ಶ್ರವಣ ಹೇಳ್ತಾನೆ, ಅಜಿತ ಇಲ್ಲೇ ಇಟ್ಟಿದ್ದ ಕಣೋ, ಏನಾಯ್ತು ಅನ್ನೋದೇ ಗೊತ್ತಿಲ್ಲ ಕಣೋ ಮಾಮ, ಎಲ್ಲಾ ಕಡೆ ಸರಿಯಾಗಿ ಹುಡುಕಿದ್ದಾರೆ, ಎಲ್ಲಾ ಕಡೆ ಹುಡುಕ್ತ ಕಣೋ. ನಚಿ ಹೇಳ್ತಾನೆ, ಎಲ್ಲಿಟ್ರಿ ಮಾಮ, ಮತ್ತೆ ಹುಡುಕಿ ಎಲ್ಲಿಟ್ಟಿದ್ದೀರ ಜ್ಞಾಪಿಸ್ಕೊಳ್ಳಿ ಸ್ವಲ್ಪ ಅಂತ ಎಲ್ಲಾ ಕಡೆ ಹುಡ್ಕಾಡ್ತಾರೆ. ಆದ್ರೆ ಇಲ್ಲಿ ನಡೆದಿರೋ ಕತೆನೇ ಬೇರೆ. ಯಾವತ್ತು ಶ್ರವಣ್ಣು ಓಪನ್ ಆಗಿ ಮನಸ್ವಿನಿ ನನ್ನ ಹೆಂಡತಿ ಶಾರದಾ ಸಿಕ್ಕೇ ಬಿಡ್ತಾರೆ, ಫೋಟೋ ಇದು ನನ್ ಮುದ್ದು ಕಂದ ಅಂತ ಮುದ್ದಿಸ್ತಾ ಇರ್ಬೇಕಾದ್ರೆ ಅದನ್ನ ನೋಡಿದ್ಲು ಪಾಪಿ ದೇವಯಾನಿ. ಆ ಪ್ರಜ್ಞೆ ತಪ್ಪದೊಳಗ್ ನಾಟಕ ಆಡಿ ಆ ಫೋಟೋನ ಕತ್ಕೊಂಡು ಹೋದ್ಲು. ಅಷ್ಟು ಪ್ರಜ್ಞೆ ಇಲ್ಲ ಶ್ರವಣನಿಗೆ. ಆ ಫೋಟೋನ ಇಲ್ಲಿ ಹಿಡ್ಕೊಂಡು ನೀನೇ ಹೆಜ್ಜೆ ಹೆಜ್ಜೆಗೂ ನನಗೆ ಕಂಟಕ ಆಯ್ತಾ ಇದೀಯಾ, ನೀನ್ ಬಿಡ್ತೀನ ಅಂತೇಳಿ ಪಾಪಿ ಆ ಫೋಟೋನು ಕೂಡ ಸುಟ್ಟಾಕ್ತಾಳೆ. ಕಳ್ಳರು ಎಲ್ಲಿದ್ದಾರೆ, ಶತ್ರುಗಳೆಲ್ಲಾದ್ರೆ ಅಂದ್ರೆ ಬಗ್ಲಲ್ಲೇ ಇದ್ದಾರೆ, ಮನೆ ಒಳಗೆ ಇದ್ದಾರೆ. ಇವಳೇ ಶತ್ರು. ಈ ಶತ್ರುನ್ ಮೊದ್ಲು ನಾಶ ಮಾಡ್ಬಿಟ್ರೆ ಎಲ್ಲ ನೆಟ್ಟಗಾಯ್ತದೆ. ಅದಿನ್ನು ನಾಶವಾಯ್ತಾ ಇಲ್ಲ ಯಾಕೋ ಕಾಣೆ. ಈ ಕಡೆ ಶ್ರವಣ್ಣು, ಅಜಿತ, ನಚ್ಚಿ ಎಲ್ಲ ಬೇಸರ ಮಾಡ್ಕೊಳ್ತಾರೆ, ಫೋಟೋ ಸಿಗ್ಲಿಲ್ವಲ್ಲ ಅಂತ ಹೇಳಿ. ಅಜ್ಜಿನೂ ಬೇಜಾರ್ ಮಾಡ್ಕೊಳ್ತಾರೆ, ಎಲ್ಲ ಹಾಕ್ದೋ ನೀನು ಫೋಟೋನ, ಸ್ವಲ್ಪನಾದ್ರೂ ಗೊತ್ತಾಗ್ಬಾರ್ದೇನೋ ಶ್ರವಣ ಅಂತ ಹೇಳಿ. ಅಷ್ಟು ಬೇಜವಾಬ್ದಾರಿ ಇದ್ದಿದ್ದಕ್ಕೆ ಇಲ್ಲಿ ಇಂಥ ಪಾಪಿಗಳೆಲ್ಲ ಅವ್ರ ಆಟನ ಅವರು ಮುಂದುವರ್ಸಕ್ಕೆ ಸಾಧ್ಯ ಆಯ್ತು. ಶ್ರವಣ ಚಿಂತೆ ಮಾಡ್ತಾ ಕೂತ್ಕೊಳ್ತಾನೆ. ಅದಕ್ಕೆ ಅಜಿತ ನಚ್ಚಿ ಸಮಾಧಾನ ಮಾಡ್ತಾರೆ, ಸುಮ್ನೆ ಬೇಸರ ಮಾಡ್ಕೋಬೇಡಿ, ಎಲ್ಲೋ ಹಾಕಿದ್ರ ಮರ್ತ್ಬಿಟ್ಟು ಸಿಗುತ್ತೆ ಅಂತ ಹೇಳಿ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.